ಹಾಯ್ ಫ್ರೆಂಡ್ಸ್, ಒಂದು ಸಣ್ಣ ಪ್ರಶ್ನೆ. ನೀವು ಎಂದಾದರೂ ಯಾರಾದರೂ ಸೀರಿಯಸ್ ಕಾಮಿಡಿ ಎಂದು ಹೇಳುವುದನ್ನು ಕೇಳಿದ್ದೀರಾ ಮತ್ತು ಯೋಚಿಸಿದ್ದೀರಾ? ವೇಟ್, ಏನು? ಒಂದೇ ಸಮಯದಲ್ಲಿ ಸೀರಿಯಸ್ ಮತ್ತು ಕಾಮಿಡಿ? ಅಥವಾ ಯಾರಾದರೂ ಜಂಬೋ ಶ್ರಿಂಪ್ ಎಂದು ಹೇಳಿದಾಗ ನಿಮಗೆ ಆಶ್ಚರ್ಯವಾಯ್ತಾ? ಸರಿ, ಮೊದಲು ಆಕ್ಸಿಮೋರಾನ್ ಎಂದರೇನು ಎಂಬುದನ್ನು ತಿಳಿಯೋಣ. ಅಚ್ಚರಿಯ ಬೋನಸ್ ಮತ್ತು ರಸಪ್ರಶ್ನೆಗಳು ಇದೆ. ಕೆಲವು ಸೆಕೆಂಡುಗಳ ಕಾಲ ಗಮನವಿಟ್ಟು ಆಲಿಸಿ. ಆಕ್ಸಿಮೋರಾನ್ ಎನ್ನುವುದು ಎರಡು ವಿರುದ್ಧಾರ್ಥಕ ಪದಗಳನ್ನು ಒಟ್ಟುಗೂಡಿಸಿ ಹೊಸ ಅರ್ಥವನ್ನು ಸೃಷ್ಟಿಸುವ ಒಂದು ಪ್ರಕ್ರಿಯೆ. ಇದು ಚಾಕ್ಲೇಟ್ ಮತ್ತು ಮೆಣಸಿನಕಾಯಿಯಂತೆ. ಎರಡು ವಿರುದ್ಧಾರ್ಥಗಳು, ಆದರೆ ಹೇಗೋ ಒಟ್ಟಿಗೆ ಮ್ಯಾಜಿಕ್. ಕೆಲವು ಉದಾಹರಣೆಗಳು: Original copy, alone together, small crowd, living dead, fun, scare, sweet sorrow, organized chaos, bitter sweet, act naturally, pretty ugly. ಇದು ಪರ್ಫೆಕ್ಟ್ಲಿ ಇಂಪರ್ಫೆಕ್ಟ್ ತಾನೆ? Bonus point: terribly good coffee. ಯಾರೋ ಒಬ್ಬರು ತಮ್ಮ ಬೆಳಗಿನ ಕಾಫಿ ಟೆರಬ್ಲಿ ಗುಡ್ ಕಾಫಿ ಎಂದು ಆನ್ಲೈನ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದು ಅವರನ್ನು ಬಹುತೇಕ ನಿರಾಸೆಗೊಳಿಸಿತು, ಆದರೆ ಅವರು ಅದನ್ನು ಇಷ್ಟಪಟ್ಟರು. ಒಂದೇ ಕಪ್ ಕಾಫಿಯನ್ನು ಎರಡು ವಿರುದ್ಧ ಪದಗಳು ಹೇಗೆ ಸಂಪೂರ್ಣವಾಗಿ ವಿವರಿಸುತ್ತವೆ ಎಂಬುದನ್ನು ನೋಡಿ ಅಭಿಮಾನಿಗಳು ನಗುವುದನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ನೀವು ಎಷ್ಟು ಅರ್ಥಮಾಡಿಕೊಂಡಿದ್ದೀರಿ ಎಂಬುದನ್ನು ತಿಳಿಯಲು ಮುಂದಿನ ವಿಭಾಗಕ್ಕೆ ಹೋಗೋಣ. ನೀವು ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಇವುಗಳಲ್ಲಿ ಯಾವ ಪದಗಳ ಜೋಡಿ ಆಕ್ಸಿಮೋರಾನ್ ಅಲ್ಲ? A, alone together, B, very happy, C, seriously funny, D, original copy. ಇವುಗಳಲ್ಲಿ ಯಾವ ಪದಗಳ ಜೋಡಿ oxymoron? A, loud music, B, clearly confused, C, blue sky, D, sweet candy. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.